ಆತ್ಮೀಯ ಸ್ನೇಹಿತರೆ, ಈ ದಿನ ಊರುಭಂಗ ಗದ್ಯ ಭಾಗದ ಪ್ರಶ್ನೋತ್ತರ ಹಾಗೆ ಭಾಷಾ ಚಟುವಟಿಕೆ ನೋಡೋಣ. ಊರುಭಂಗ ಲೇಖಕರ ಪರಿಚಯ. ಹೆಸರು ಭಾಸ. ಜನನ ಕ್ರಿಸ್ತಪೂರ್ವ 300. ಸ್ಥಳ ದಕ್ಷಿಣ ಕನ್ನಡ. ಕೃತಿಗಳು ಬೃಹತ್ ಕಥೆಗಳು, ಪ್ರತಿಜ್ಞಾ ಯೌಗಂಧರಾಯಣ, ಸ್ವಪ್ನವಾಸವದತ್ತ, ಚಾರುದತ್ತ, ರಾಮಾಯಣದ ಕಥೆಗಳು, ಪ್ರತಿಮಾ ನಾಟಕ, ಅಭಿಷೇಕ, ಯಜ್ಞಫಲ, ಮಹಾಭಾರತದ ಕಥೆಗಳು, ಊರುಭಂಗ, ಪಂಚರಾತ್ರ, ಮಧ್ಯಮ ವ್ಯಾಯೋಗ, ದೂತವಾಕ್ಯ, ದೂತಘಟೋತ್ಕಚ, ಕರ್ಣಭಾರ, ಆಕಾರ ಗ್ರಂಥ. ಡಾಕ್ಟರ್ ಎಲ್ ಬಸವರಾಜುರವರು ಕನ್ನಡಕ್ಕೆ ಭಾಷಾಂತರಿಸಿರುವ ನಾಟಕ ಸಂಪುಟ ಕೃತಿಯಿಂದ ಭಾಸನ ಊರಭಂಗ ನಾಟಕವನ್ನು ಆರಿಸಿಕೊಳ್ಳಲಾಗಿದೆ. ಒಂದು ವಾಕ್ಯದಲ್ಲಿ ಉತ್ತರಿಸಿ. ದುರ್ಯೋಧನನು ನೆಲಕ್ಕುರುಳಿದ ಭೀಮನನ್ನು ಏನೆಂದು ಮೂದಲಿಸುತ್ತಾನೆ? ದುರ್ಯೋಧನನು ನೆಲಕ್ಕುರುಳಿದ ಭೀಮನನ್ನು ಕಂಡು, ಹೆದರಬೇಡ ಭೀಮ, ನೆಲಕ್ಕೆ ಬಿದ್ದ ಶತ್ರುವನ್ನು ಯಾವ ವೀರನೂ ಘಾತಿಸುವುದಿಲ್ಲ ಎಂದು ಮೂದಲಿಸಿದನು. ತೊಡೆ ಮುರಿದು ಬಿದ್ದಿದ್ದ ದುರ್ಯೋಧನನನ್ನು ನೋಡಲು ಯಾರು ಯಾರು ಬಂದರು? ತೊಡೆ ಮುರಿದು ಬಿದ್ದಿದ್ದ ದುರ್ಯೋಧನನನ್ನು ನೋಡಲು ಬಲರಾಮ, ಧೃತರಾಷ್ಟ್ರ, ಗಾಂಧಾರಿ, ದುರ್ಜಯ ಮತ್ತು ಅಶ್ವತ್ಥಾಮ ಬಂದರು. ದುರ್ಯೋಧನನು ದುರ್ಜಯನಿಗೆ ಏನೆಂದು ಬುದ್ಧಿವಾದವನ್ನು ಹೇಳುತ್ತಾನೆ? ದುರ್ಯೋಧನನು ದುರ್ಜಯನಿಗೆ, ನನಗೆ ಹೇಗೆ ವಿಧೇಯನಾಗಿದ್ದೆಯೋ ಹಾಗೆ ಪಾಂಡವರಿಗೂ ವಿಧೇಯನಾಗಿರು ಎಂದು ಹೇಳುತ್ತಾನೆ. ಅಶ್ವತ್ಥಾಮನು ದುರ್ಯೋಧನನಿಗೆ ತಾನು ಏನು ಮಾಡಲು ಸಿದ್ಧನಾಗಿದ್ದೇನೆ ಎಂದು ಹೇಳುತ್ತಾನೆ. ಅಶ್ವತ್ಥಾಮನು ದುರ್ಯೋಧನನಿಗೆ ಕೃಷ್ಣನನ್ನು ಪಾಂಡವತನಯ ಸಹಿತವಾಗಿ ನಾಶ ಮಾಡಲು ಸಿದ್ಧನಾಗಿದ್ದೇನೆ ಎಂದು ಹೇಳುತ್ತಾನೆ. ಅಶ್ವತ್ಥಾಮನು ನಿನ್ನ ಪರ್ದವೆಲ್ಲವೂ ಮುರಿದು ಬಿತ್ತೆ ಎಂದಾಗ ದುರ್ಯೋಧನನು ಏನು ಹೇಳುತ್ತಾನೆ? ರಾಜರಿಗೆ ಅಭಿಮಾನವೇ ಶರೀರ, ಆ ಅಭಿಮಾನಕ್ಕಾಗಿಯೇ ನಾನು ಯುದ್ಧವನ್ನು ಕೈಗೊಂಡಿದ್ದು ಎಂದನು. 3-4 ವಾಕ್ಯಗಳಲ್ಲಿ ಉತ್ತರಿಸಿ. ಅಶ್ವತ್ಥಾಮನು ಕೃಷ್ಣನನ್ನು ಚಿಮ್ಮಿ ಬಿಡುತ್ತೇನೆ ಎಂದಾಗ ದುರ್ಯೋಧನನು ಏನು ಹೇಳಿದನು? ಅಶ್ವತ್ಥಾಮನು ಕೃಷ್ಣನನ್ನು ಚಿಮ್ಮಿ ಬಿಡುತ್ತೇನೆ ಎಂದಾಗ ದುರ್ಯೋಧನನು, ಅಭಿಷಕ್ತ ರಾಜರೆಲ್ಲರೂ ಭೂಮಿ ತಾಯ ಮಡಿಲಲ್ಲಿ ಮಲಗಿಬಿಟ್ಟರು. ಕರ್ಣನು ಸ್ವರ್ಗಸ್ಥನಾದನು. ಭೀಷ್ಮಾಚಾರ್ಯರಿಗೆ ದೇಹಪಾತವಾಯಿತು. ನನ್ನ ತಮ್ಮಂದಿರು ಗತಿಸಿ ಹೋದರು. ನನ್ನ ಗತಿಯೂ ಹೀಗಾಯಿತು. ಅಶ್ವತ್ಥಾಮ, ನಿನ್ನ ಬಿಲ್ಲನ್ನು ಬಿಸಾಡು ಎಂದನು.
ಅಶ್ವತ್ಥಾಮನ ಧನುಷ್ಟಾಂಕಾರ ಕೇಳಿದ ಬಲರಾಮನು ನುಡಿದ ನುಡಿಗಳೇನು? ಅಶ್ವತ್ಥಾಮನ ಧನುಷ್ಟಾಂಕಾರ ಕೇಳಿದ ಬಲರಾಮನು ಆಕಾಶದ ಕಡೆ ನಿಟ್ಟಿಸಿ ರಣದುಂದುಭಿಗಳ ಮೊಳಗು ನಿಂತು ಮೂಕವಾದ. ಬಾಣ, ಕವಚ, ಚಾಮರ, ಛತ್ರಗಳು ಚೆಲ್ಲಿರುವ ಯೋಧರು ಸೂತರು ಸತ್ತು ಬಿದ್ದಿರುವ ಈ ರಣರಂಗದಲ್ಲಿ ತನ್ನ ಧನುಷ್ಟಾಂಕಾರದಿಂದ ಕಾಗೆಗಳ ಗುಂಪನ್ನು ಹೆದರಿಸಿ ಆಕಾಶದ ತುಂಬ ಚದುರುವಂತೆ ಮಾಡಿದವನು ಯಾರು ಎಂದು ನುಡಿದನು. ದುರ್ಜಯರು ತನ್ನ ಬಳಿ ಬರುತ್ತಿರುವುದನ್ನು ಕಂಡ ದುರ್ಯೋಧನನು ಏನೆಂದುಕೊಳ್ಳುತ್ತಾನೆ? ದುರ್ಜಯನು ತನ್ನ ಬಳಿ ಬರುತ್ತಿರುವುದನ್ನು ಕಂಡ ದುರ್ಯೋಧನನು, ಆಹಾ, ಈ ಚಿಣ್ಣನೂ ಬಂದ, ಹೃದಯದಲ್ಲಿ ಸದಾ ಸನ್ನಿಹಿತವಾಗಿರುವ ಪುತ್ರ ಸ್ನೇಹವು ನನ್ನನ್ನೀಗ ದಹಿಸುತ್ತಿದೆ. ನನ್ನ ತೊಡೆಯ ಮೇಲೆ ಮಲಗಲು ಯೋಗ್ಯನಾದ ಈ ಹಸುಳೆ ದುರ್ಜಯನು ದುಃಖ ಎಂದರೇನೆಂಬುದನ್ನೇ ಅರಿಯ. ಸೋತು ಬಿದ್ದು ಈ ದುರವಸ್ಥೆಯಲ್ಲಿರುವ ನನ್ನನ್ನು ಕಂಡು ಏನೆಂದಾನೋ ಎಂದುಕೊಳ್ಳುತ್ತಾನೆ. ಪಾಂಡವರು ತನ್ನ ದರ್ಪವನ್ನು ಮುರಿದರೆಂಬ ಮಾತು ಅತ್ಯಲ್ಪ ಎಂಬುದನ್ನು ದುರ್ಯೋಧನನು ಹೇಗೆ ಸಮರ್ಥಿಸಿದ್ದಾನೆ? ಅಶ್ವತ್ಥಾಮನು ದುರ್ಯೋಧನನಲ್ಲಿ ಭೀಮನಿಂದ ನಿನ್ನ ದರ್ಪವು ಮುರಿದು ಬಿತ್ತೆ ಎಂದು ಹೇಳಿದಾಗ ದುರ್ಯೋಧನನು, ನೋಡು ಗುರುಪುತ್ರ, ಸಭೆಯಲ್ಲಿ ದ್ರೌಪದಿಯನ್ನು ಮುಂದಲೆ ಹಿಡಿದು ಎಳೆದಾಡಿದೆವು. ಪಗಡೆ ಆಟದ ನೆಪದಲ್ಲಿ ಸೋತ ಪಾಂಡವರನ್ನು ವನ್ಯ ಮೃಗಗಳೊಳಗೂಡಿಸಿ ಕಾಡಿನಲ್ಲಿ ತಿರ್ರನೆ ತಿರುಗಾಡಿಸಿದೆವು. ಇವುಗಳ ಮುಂದೆ ಪಾಂಡವರು ನನ್ನ ದರ್ಪವನ್ನು ಮುರಿದರೆಂಬ ಮಾತು ಅತ್ಯಲ್ಪವಲ್ಲವೇ? ಆಲೋಚಿಸಿ ನೋಡು ಎಂದು ಅಶ್ವತ್ಥಾಮನಿಗೆ ಹೇಳಿದನು. 8-10 ವಾಕ್ಯಗಳಲ್ಲಿ ಉತ್ತರಿಸಿ. ದುರ್ಯೋಧನನು ತಂದೆ ತಾಯಿಗಳಿಗೆ ಅಭಿವಂದಿಸುವ ಸಂದರ್ಭದಲ್ಲಿ ಧೃತರಾಷ್ಟ್ರ ದುರ್ಯೋಧನರ ನಡುವೆ ನಡೆದ ಸಂಭಾಷಣೆಯನ್ನು ಸಂಕ್ಷಿಪ್ತವಾಗಿ ಬರೆಯಿರಿ. ರಣರಂಗದಲ್ಲಿ ಭೀಮನ ಗದಾಪ್ರಹಾರಕ್ಕೆ ಒಳಗಾಗಿ ತೊಡೆ ಮುರಿದುಕೊಂಡು ಬಿದ್ದಿದ್ದ ದುರ್ಯೋಧನನನ್ನು ನೋಡಲು ಬಂದ ಧೃತರಾಷ್ಟ್ರ ಗಾಂಧಾರಿ ಹಾಗೂ ಮಗ ದುರ್ಜಯನನ್ನು ಕಂಡು ತನ್ನ ತಂದೆ ತಾಯಿಗಳಿಗೆ ಅಭಿವಂದಿಸುವ ಭಾಗ್ಯವನ್ನು ಭೀಮ ಕಸಿದುಕೊಂಡಿದ್ದಾನೆ ಎಂದು ರೋದಿಸುತ್ತಾನೆ. ದುರ್ಜಯನ ಸಹಾಯದಿಂದ ದುರ್ಯೋಧನನ ಬಳಿ ಬಂದ ಧೃತರಾಷ್ಟ್ರನಿಗೆ ಲೋಕಕ್ಕೆಲ್ಲ ಒಬ್ಬ ವೀರ, ಬಂಗಾರದ ಕುಂಭ, ಧೀರೋನ್ನತನಾಗಿದ್ದ ಮಗ ಮಹಾದ್ವಾರದ ಲಾಳ ಮುಂಡಿಗೆ ಮುರಿದು ಬಿದ್ದಂತೆ ಭಾಸವಾಗುತ್ತದೆ. ಇದ ಕಂಡ ದುರ್ಯೋಧನನು ಈಗ ದುಃಖಿಸಿ ಪ್ರಯೋಜನವೇನು ಎಂದು ತಂದೆಗೆ ಕೇಳಿದಾಗ.
ನಿನ್ನ 100 ಜನ ತಮ್ಮಂದಿರು ಹತರಾಗಿದ್ದಾರೆ, ಇನ್ನು ನೀನು ಸರ್ವನಾಶವಾದಂತೆಯೇ ಎಂದು ಗೋಳಾಡಿ ಕೆಳಗೆ ಬೀಳುವನು. ನೊಂದ ದುರ್ಯೋಧನ ಪೂಜ್ಯರಾದ ತಾವು ಬಿದ್ದಿರಾ, ಅಮ್ಮನನ್ನು ಸಮಾಧಾನಪಡಿಸಿ ಎಂದು ಹೇಳಿದಾಗ ಧೃತರಾಷ್ಟ್ರ ನಾನು ಏನೆಂದು ಸಮಾಧಾನಪಡಿಸಲಿ ಎಂದು ಮರುಪ್ರಶ್ನಿಸುತ್ತಾನೆ. ಆಗ ದುರ್ಯೋಧನನ ಯುದ್ಧದಲ್ಲಿ ಉತ್ಸಾಹದಿಂದ ಹೋರಾಡಿ ಹತನಾದನೆಂದು, ನಿಮ್ಮ ಮುಂದೆ ಮಾತ್ರ ತಗ್ಗಿರುವ ನನ್ನ ತಲೆ ಯಾವ ಘನತೆಯಿಂದ ನಾನು ಹುಟ್ಟಿದೆನೋ ಅದೇ ಘನತೆಯಿಂದ ಸ್ವರ್ಗಕ್ಕೆ ಹೋಗುತ್ತದೆ ಎಂದು ಸಮಾಧಾನ ಪಡಿಸುತ್ತಾನೆ. ಕೊನೆಗೆ ಧೃತರಾಷ್ಟ್ರ ವೃದ್ಧನಾದ ನನ್ನನ್ನು ಪುತ್ರಶೋಕವು ಆತ್ಮದಲ್ಲಿ ಕ್ರಮಿಸಿಬಿಟ್ಟಿದೆ ಎಂದು ಮರುಗುತ್ತಾನೆ. ದುರ್ಯೋಧನ ಮತ್ತು ದುರ್ಜಯರ ನಡುವೆ ನಡೆದ ಸಂಭಾಷಣೆಯನ್ನು ಸಂಗ್ರಹಿಸಿ ಬರೆಯಿರಿ. ಧೃತರಾಷ್ಟ್ರ ಗಾಂಧಾರಿಯರು ತನ್ನ ಮಗನಾದ ದುರ್ಯೋಧನನನ್ನು ಹುಡುಕಬೇಕಾದರೆ ದುರ್ಜಯನನ್ನು ಹುಡುಕಲು ಕಳುಹಿಸುತ್ತಾರೆ. ಆಗ ಹುಡುಕ ಹೊರಟ ದುರ್ಜಯನಿಗೆ ನೆಲದ ಮೇಲೆ ಬಿದ್ದಿರುವ ಸ್ಥಿತಿಯಲ್ಲಿ ದುರ್ಯೋಧನನ ದರ್ಶನವಾಗುತ್ತದೆ. ದುರ್ಜಯನು ತನ್ನ ಮುಗ್ಧತೆಯಿಂದ ತಂದೆಯನ್ನು ಮನೆಗೆ ಕರೆಯುತ್ತಾನೆ. ಇದು ದುರ್ಯೋಧನನಿಗೆ ಇನ್ನಷ್ಟು ದುಃಖ ತರುತ್ತದೆ. ನಂತರ ದುರ್ಜಯ ತಂದೆಯ ತೊಡೆಯ ಮೇಲೆ ಕೂರಲು ಆಸೆ ಪಟ್ಟಾಗ, ನಿನಗೆ ಪರಿಚಿತವಾಗಿದ್ದ ಈ ತೊಡೆಯಿನ್ನು ನಿನ್ನ ಭಾಗ್ಯಕ್ಕೆ ಎಂದು ಮರುಗುತ್ತಾನೆ. ದುರ್ಜಯ ಮರುಪ್ರಶ್ನಿಸಿ ನೀವು ಎಲ್ಲಿಗೆ ಹೋಗುತ್ತೀರಿ ಎಂದು ಕೇಳಿದಾಗ, ನನ್ನ ತಮ್ಮಂದಿರು ಹೋದ ಸ್ಥಳಕ್ಕೆ ಎಂದಾಗ, ಅಲ್ಲಿಗೂ ನಾನು ಬರುವೆನೆಂದು ಹೇಳಿ ತನ್ನ ಮುಗ್ಧತೆಯನ್ನು ಪ್ರದರ್ಶಿಸುತ್ತದೆ. ಕೊನೆಗೆ ತನ್ನ ಮಗನನ್ನು ಬಳಿ ಕರೆದು ಪಾಂಡವರಿಗೆ ವಿಧೇಯನಾಗಿರು, ಅಜ್ಜಿ ಕುಂತಿಯ ಮಾತಿಗೆ ತಕ್ಕಂತೆ ನಡೆದುಕೋ, ಸುಭದ್ರೆ ದ್ರೌಪದಿಯರನ್ನು ತಾಯಿ ಎಂದು ಪೂಜಿಸು, ನಿನ್ನ ತಂದೆ ಸಮಬಲನಾದ ಶತ್ರುವನ್ನು ಯುದ್ಧದಲ್ಲಿ ಎದುರಿಸಿ ಹತನಾದ ಎಂದು ತಿಳಿದು ಶೋಕ ಬಿಡು. ಧರ್ಮರಾಯನ ತೋಳನ್ನು ಹಿಡಿದು ಮಿಕ್ಕ ಪಾಂಡವರೊಡಗೂಡಿ ನನ್ನ ಹೆಸರೇಳಿ ತರ್ಪಣ ನೀಡಬೇಕಪ್ಪ ಎಂದು ಕಿವಿಮಾತು ಹೇಳುತ್ತಾನೆ. ಅಶ್ವತ್ಥಾಮನು ದುರ್ಯೋಧನನ ಬಳಿ ಸಾರುವ ಮೊದಲು ಆಡಿದ ನುಡಿಗಳನ್ನು ಸಂಕ್ಷಿಪ್ತವಾಗಿ ಬರೆಯಿರಿ. ಅಶ್ವತ್ಥಾಮನು ರಣರಂಗಕ್ಕೆ ಬಂದಾಗ ಎಲ್ಲ ರಾಜರನ್ನು ಎಚ್ಚರಗೊಳಿಸುವಂತೆ ತನ್ನ ಪರಾಕ್ರಮವನ್ನು ಹೀಗೆನ್ನುತ್ತಾನೆ. ಮೋಸದಿಂದ ತೊಡೆ ಮುರಿಸಿಕೊಂಡು ಬಿದ್ದಿರುವ ಕೌರವ ನಾನಲ್ಲ, ಕೆಲಸಕ್ಕೆ ಬಾರದ ಅಸ್ತ್ರ ಹಿಡಿದ ಕರ್ಣ ನಾನಲ್ಲ, ಬಲವಾದ ಆಯುಧ ಹಿಡಿದು ರಣರಂಗದಲ್ಲಿ ಏಕಾಂಗಿಯಾಗಿ ನಿಂತಿದ್ದೇನೆ. ನಾನು ದ್ರೋಣಪುತ್ರ ಅಶ್ವತ್ಥಾಮ.
ನನ್ನ ತಂದೆಗೆ ಉತ್ತರ ಕ್ರಿಯೆಯನ್ನು ಮಾಡುವಷ್ಟರಲ್ಲಿಯೇ ದುರ್ಯೋಧನ ಮೋಸಕ್ಕೆ ಒಳಗಾದನಲ್ಲ, ಇದು ನಂಬಲಸಾಧ್ಯ. 11 ಅಕ್ಷೋಹಿಣಿ ಸೇನೆಯ ರಾಜರನ್ನು ಹೊಂದಿದ್ದ ಇವನ ಜೊತೆಗೆ ಭೀಷ್ಮ, ದ್ರೋಣ, ದುರ್ಯೋಧನನಿಗೆ ಕಾಲದ ಮಹಿಮೆಯಿಂದ ಸೋಲಾಯಿತು. ಈಗ ಎಲ್ಲಿದ್ದಾನೆ ದುರ್ಯೋಧನ ಎಂದು ತಿರುಗಿ ನೋಡಿದಾಗ ಆತ ಗಜ, ತುರಗ, ನರ, ರಥಗಳ ಪ್ರಕಾರದ ಮಧ್ಯದಲ್ಲಿ ಕೆಂಗೂದಲು ಕೆದರಿಕೊಂಡು ಗದೆಯ ಪೆಟ್ಟಿನಿಂದ ರಕ್ತ ಸುರಿಸಿಕೊಂಡು ಪಡುವಣ ಪರ್ವತವನ್ನೇರಿ ಅಸ್ತಂಗತನಾಗುವ ಸಂಧ್ಯಾವಗಾಢ ಸೂರ್ಯನಂತಿರುವನು ಎಂದು ಮಾಗುತ್ತಾನೆ. ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ. ನನ್ನ ಹಲಾಯುಧದಿಂದ ಭೀಮನೆದೆಯನ್ನು ಉತ್ತು ಬರುತ್ತೇನೆ. ಈ ಮೇಲಿನ ವಾಕ್ಯವನ್ನು ಭಾಸಕವಿಯ ಊರುಭಂಗ ನಾಟಕದಿಂದ ಆರಿಸಲಾಗಿದೆ. ಈ ಮಾತನ್ನು ಬಲರಾಮನು ದುರ್ಯೋಧನನಿಗೆ ಹೇಳುತ್ತಾನೆ. ಸಂದರ್ಭ: ಬಲರಾಮನ ಅನುಪಸ್ಥಿತಿಯಲ್ಲಿ ಗದಾಯುದ್ಧ ಪ್ರಾರಂಭವಾಗಿ ಭೀಮನು ಕೃಷ್ಣನ ಕುತಂತ್ರದ ಅನುಸಾರವಾಗಿ ದುರ್ಯೋಧನನ ತೊಡೆಗೆ ಹೊಡೆದು ನೆಲಕ್ಕುರುಳಿಸುತ್ತಾನೆ. ಇದು ಬಲರಾಮನಿಗೆ ತಿಳಿದು ಆವೇಶದಿಂದ ಯುದ್ಧ ನಿಯಮ ಮೀರಿದ ಶತ್ರು ಬಲಕ್ಕೆ ಮೇಲಿನಂತೆ ನುಡಿಯುತ್ತಾನೆ. ಸ್ವಾರಸ್ಯ: ಬಲರಾಮನ ರೋಷ ಹಾಗೂ ಅವನಿಗೆ ದುರ್ಯೋಧನನ ಮೇಲಿರುವ ಪ್ರೀತಿಯನ್ನು ಇದು ತಿಳಿಸುತ್ತದೆ. ಅವನಂತೂ ಇಂದು ನನ್ನನ್ನು ಮೋಸದಿಂದ ಗೆದ್ದನೆಂದರೆ ನಾನು ಸೋತಂತಾಗಲಿಲ್ಲ. ಈ ಮೇಲಿನ ವಾಕ್ಯವನ್ನು ಭಾಸಕವಿಯ ಊರುಭಂಗ ನಾಟಕದಿಂದ ಆರಿಸಲಾಗಿದೆ. ಈ ಮಾತನ್ನು ದುರ್ಯೋಧನ ಬಲರಾಮನಿಗೆ ಹೇಳುತ್ತಾನೆ. ಸಂದರ್ಭ: ಪಾಂಡವರು ದುರ್ಯೋಧನನಿಗೆ ಮೋಸದಿಂದ ತೊಡೆಗೆ ಹೊಡೆದು ಯುದ್ಧ ಭೂಮಿಯಲ್ಲಿ ಬೀಳಿಸಿರುವಾಗ ಬಲ ಆರ್ಭಟಿಸುತ್ತಾನೆ. ನೋವಿನಲ್ಲಿದ್ದ ದುರ್ಯೋಧನ, ನಾನು ಭೀಮನಿಗೆ ಮೋಸ ಮಾಡಿದೆ, ಅಂದು ಅರಗಿನ ಮನೆಗೆ ಬೆಂಕಿ ಹಾಕಿದಾಗ ಅದರಿಂದ ಭೀಮ ಪಾರಾದ. ಕುಬೇರನ ಮನೆಯ ಯುದ್ಧದಲ್ಲಿ ಎದ್ದು ಬಂದ ದೊಡ್ಡ ದೊಡ್ಡ ಬಂಡೆಗಳನ್ನು ಸ್ವಶಕ್ತಿಯಿಂದ ನೆಗೆಸಿದ, ಹಿಡಿಂಬನ ಸಾಯಿಸಿದ. ಹೀಗೆ ನಾನು ಕೊಟ್ಟ ಕಷ್ಟದಿಂದ ಪಾರಾದನು, ನಿಜವಾಗಿಯೂ ಜಯಿಸಿದ. ನಾನು ಸೋತೆ ಎನ್ನುವಾಗ ಮೇಲಿನ ಮಾತು ಬಂದಿದೆ. ಸ್ವಾರಸ್ಯ: ಇಲ್ಲಿ ದುರ್ಯೋಧನನ ಅಂತಃಕರಣ ಮಾತುಗಳು ಹೊರಬರುವುದನ್ನು ಕಾಣಬಹುದು. ನಿನಗೆ ಪರಿಚಿತವಾಗಿದ್ದ ಈ ತೊಡೆಯಿನ್ನು ನಿನ್ನ ಭಾಗ್ಯಕ್ಕಿಲ್ಲದಪ್ಪ. ಈ ಮೇಲಿನ ವಾಕ್ಯವನ್ನು ಭಾಸಕವಿಯ ಊರುಭಂಗ ನಾಟಕದಿಂದ ಆರಿಸಲಾಗಿದೆ. ಈ ಮಾತನ್ನು ದುರ್ಯೋಧನ ತನ್ನ ಮಗ ದುರ್ಜಯನಿಗೆ ಹೇಳುತ್ತಾನೆ. ಸಂದರ್ಭ: ದುರ್ಯೋಧನ ನೋವಿನಿಂದ ನರಳುತ್ತಿರುವಾಗ ದುರ್ಜಯ ಪುತ್ರವಾತ್ಸಲ್ಯದಿಂದ ಬಂದು ತನ್ನ ತಂದೆಯನ್ನು ಮನೆಗೆ ಕರೆಯುತ್ತಾನೆ. ಇದರಿಂದ ದುರ್ಯೋಧನನಿಗೆ ಇನ್ನಷ್ಟು ದುಃಖವಾಗುತ್ತದೆ. ನಂತರ ಮಗ ಎಂದಿನಂತೆ ತನ್ನ ತಂದೆಯ ತೊಡೆ ಮೇಲೆ ಕೂರಲೆತ್ನಿಸಿದಾಗ ದುರ್ಯೋಧನ ತಡೆದು ಮೇಲಿನ ವಾಕ್ಯದಂತೆ ನುಡಿಯುತ್ತಾನೆ. ಸ್ವಾರಸ್ಯ: ಇಲ್ಲಿ ಮಗನ ಮುಗ್ಧತೆ, ತಂದೆಯ ವೇದನೆಯನ್ನು ಕಾಣಬಹುದು. ಹೋಗು ಮಗನೇ, ಹಾಗೆಂದು ಮೈಕೋದರನನ್ನು ಕೇಳು ಹೋಗು. ಈ ಮೇಲಿನ ವಾಕ್ಯವನ್ನು ಭಾಸಕವಿಯ ಊರುಭಂಗ ನಾಟಕದಿಂದ ಆರಿಸಲಾಗಿದೆ. ಈ ಮಾತನ್ನು ದುರ್ಯೋಧನ ತನ್ನ ಮಗ ದುರ್ಜಯನಿಗೆ ಹೇಳುತ್ತಾನೆ. ಸಂದರ್ಭ: ದುರ್ಯೋಧನನ ಮಗ ಆಸೆಯಿಂದ ತಂದೆಯ ತೊಡೆಯ ಮೇಲೆ ಕೂರಲು ಬಂದಾಗ ನನ್ನ ತೊಡೆ ನೋವನ್ನು ಮರೆಮಾಚಿ ಕೂರಲು ಬಿಡುವುದಿಲ್ಲ. ನಾನು ನಿನ್ನ ಬಿಟ್ಟು ನನ್ನ ತಮ್ಮಂದಿರು ಇರುವ ಸ್ಥಳಕ್ಕೆ, ಅಂದರೆ ಸ್ವರ್ಗಕ್ಕೆ ಹೋಗುತ್ತೇನೆ ಎಂದಾಗ ಇದರ ಅರಿವಿಲ್ಲದ ದುರ್ಜಯ ನಾನೂ ಬರುತ್ತೇನೆ ಎಂದು ಹೇಳುತ್ತಾನೆ. ಆಗ ದುರ್ಯೋಧನ ನೋವಿನಿಂದ ಮೇಲಿನ ಮಾತುಗಳನ್ನಾಡುತ್ತಾನೆ. ಸ್ವಾರಸ್ಯ: ದುರ್ಯೋಧನನ ಮನಕುಲುಕುವ ಸ್ಥಿತಿಯನ್ನು ಕಾಣಬಹುದು. ಬಿಟ್ಟ ಸ್ಥಳ ತುಂಬಿರಿ. ಕುರುಕುಲದ ಪಿತೃಗಳಿಗೆ ಜಲಾಂಜಲಿಗಳನ್ನು ಕೊಡಲು ಪಾಂಡವ ಮೇಘಗಳು ಜೀವಿಸಿರಲಿ. ಎರಡು ತೊಡೆಗಳನ್ನಷ್ಟೇ ಅಲ್ಲ, ತಂದೆ ತಾಯಿಗಳಿಗೆ ಅಭಿವಂದಿಸುವ ನನ್ನ ಭಾಗ್ಯವನ್ನೂ ಅಪಹರಿಸಿಬಿಟ್ಟ. ಹೃದಯದಲ್ಲಿ ಸದಾ ಸನ್ನಿಹಿತವಾಗಿರುವ ಪುತ್ರ ಸ್ನೇಹವು ನನ್ನನ್ನೀಗ ದಹಿಸುತ್ತಿದೆ. ಅಪ್ಪಾಜಿ, ನಾನು ನಿಮ್ಮ ತೊಡೆಯ ಮೇಲೆ ಕುಳಿತುಕೊಳ್ಳುತ್ತೇನೆ. ಮೃತ್ಯುಶಯ್ಯೆಯ ಮೇಲಿರುವ ದುರ್ಯೋಧನನು ಪಡುವಣ ಪರ್ವತವನ್ನೇರಿ ಅಸ್ತಂಗತವಾಗುವ ಸಂಧ್ಯಾವಗಾಢ ಸೂರ್ಯನಂತಿರುವನು. ಗಾದೆ ಮಾತು: ಆರೋಗ್ಯವೇ ಭಾಗ್ಯ. ಗಾದೆಗಳು ವೇದಗಳಿಗೆ ಸಮ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂಬ ಮಾತಿದೆ. ವೇದಗಳು ಜನಪದರ ನುಡಿಗಟ್ಟುಗಳಾಗಿದ್ದು ಕಿರಿದಾದ ವಾಕ್ಯದಲ್ಲಿ ಹಿರಿದಾದ ಅರ್ಥವನ್ನು ಹೊಂದಿರುತ್ತದೆ. ಅಂತಹ ಗಾದೆಗಳಲ್ಲಿ ಆರೋಗ್ಯವೇ ಭಾಗ್ಯ ಎಂಬುದು ಸಹ ಒಂದಾಗಿದೆ. ಮನುಷ್ಯನಿಗೆ ಆರೋಗ್ಯಕ್ಕಿಂತ ಮಿಗಿಲಾದ ಭಾಗ್ಯ ಬೇರೊಂದಿಲ್ಲ. ಎಷ್ಟೊಂದು ಶ್ರೀಮಂತಿಕೆ ಇದ್ದರೂ ಆರೋಗ್ಯವಿಲ್ಲದಿದ್ದರೆ ಅದನ್ನು ಅನುಭವಿಸಲು ಸಾಧ್ಯವಾಗುವುದಿಲ್ಲ. ಆದ್ದರಿಂದ ಅನೇಕ ವಿಧದ ಭಾಗ್ಯಗಳಲ್ಲಿ ಆರೋಗ್ಯವೇ ಶ್ರೇಷ್ಠವಾದುದು ಎನ್ನುವುದು ಈ ಗಾದೆಯ ಒಳಾರ್ಥವಾಗಿದೆ. ಮನುಷ್ಯನಿಗೆ ದೈಹಿಕ ಮತ್ತು ಮಾನಸಿಕ ಆರೋಗ್ಯಗಳೆರಡೂ ಅವಶ್ಯ. ಅವುಗಳಲ್ಲಿ ಒಂದರ ಸ್ಥಿತಿ ಹದಗೆಟ್ಟರೂ ಅವನು ಅನಾರೋಗ್ಯಕ್ಕೆ ಒಳಗಾದಂತೆಯೇ.
ಪುಷ್ಟಿಕರವಾದ ಆಹಾರವನ್ನು ಸಮಯಕ್ಕೆ ಸರಿಯಾಗಿ ಸೇವಿಸುವುದು, ಶ್ರಮದ ದುಡಿಮೆ, ದುಡಿಮೆಗೆ ತಕ್ಕಂತೆ ವಿಶ್ರಾಂತಿ, ನಿದ್ದೆ, ಚಿಂತೆಗೆ ಒಳಗಾಗದೆ ಸಂತೃಪ್ತನಾಗಿರುವುದು ಇವು ಆರೋಗ್ಯಕರ ಜೀವನದ ಸುಲಭ ಮಾರ್ಗಗಳಾಗಿವೆ. ಅಂದರೆ ಮನುಷ್ಯ ಹಣವೊಂದೇ ಸಕಲ ಸುಖದ ಮೂಲವೆಂದು ಅದರ ಬೆನ್ನು ಹತ್ತದೆ ಆರೋಗ್ಯದ ಕಡೆಯೂ ಗಮನ ಹರಿಸಿದರೆ ಅವನ ಜೀವನ ಸುಂದರ ಸುಖಮಯವಾಗಿರುತ್ತದೆ ಎಂಬ ಅರ್ಥವನ್ನು ಈ ಗಾದೆ ತಿಳಿಸುತ್ತದೆ. ಗಾದೆ ಮಾತು: ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ. ಗಾದೆಗಳು ವೇದಗಳಿಗೆ ಸಮ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂಬ ಮಾತಿದೆ. ವೇದಗಳು ಜನಪದರ ನುಡಿಗಟ್ಟುಗಳಾಗಿದ್ದು ಕಿರಿದಾದ ವಾಕ್ಯದಲ್ಲಿ ಹಿರಿದಾದ ಅರ್ಥವನ್ನು ಹೊಂದಿರುತ್ತದೆ. ಅಂತಹ ಗಾದೆಗಳಲ್ಲಿ ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ ಎಂಬುದು ಸಹ ಒಂದಾಗಿದೆ. ಕೊಟ್ಟಿದ್ದು ಎಂದರೆ ದಾನ ಮಾಡಿದುದು. ದಾನ ಮಾಡುವವನು ನಿಷ್ಕಾಮ ಕರ್ಮಿಯಾಗಿ ತನ್ನ ಹಾಗೆಯೇ ಮತ್ತೊಬ್ಬನೆಂದು ಪರಿಭಾವಿಸಿ ಆತನ ನೋವಿಗೆ ಸ್ಪಂದಿಸುತ್ತಾನೆ. ಸಮಾನತೆ, ಸಹೃದಯತೆಗಳನ್ನು ಪ್ರದರ್ಶಿಸಿ ಸಮಾಜದಲ್ಲಿ ಒಂದು ಉತ್ತಮ ಕಾರ್ಯವನ್ನು ಎಸಗುತ್ತಾನೆ. ಆತನ ಅವನತಿಯ ನಂತರದಲ್ಲಿ ಅಮರನಾಗುತ್ತಾನೆ. ಉದಾಹರಣೆಗೆ ದಾನವೀರ ಶೂರಕರ್ಣ, ಸತ್ಯ ಹರಿಶ್ಚಂದ್ರ ಇತ್ಯಾದಿ. ಬಚ್ಚಿಡುವುದು ಎಂದರೆ ಅಗತ್ಯಕ್ಕಿಂತ ಹೆಚ್ಚನ್ನು ಸಂಗ್ರಹಿಸಿ ಅಡಗಿಸುವುದು. ಮನುಷ್ಯನು ತನಗೆ ಅಗತ್ಯ ಅಥವಾ ಅತ್ಯಗತ್ಯವಾದವುಗಳನ್ನು ಸಂಗ್ರಹಿಸುವುದು ಉಚಿತ. ಆದರೆ ಅತಿಯಾಗಿ ಸಂಗ್ರಹಿಸಿ ಅದನ್ನು ಅನುಭವಿಸುವ ಮೊದಲೇ ಅಂತ್ಯವನ್ನು ಕಂಡಾಗ ಅದು ಪರರ ಪಾಲಾಗುವುದಿಲ್ಲವೇ ಎಂಬ ಅರ್ಥವನ್ನು ಈ ಗಾದೆ ಮಾತು ತಿಳಿಸುತ್ತದೆ.